ಅಲ್ಲ ಕಂಡೆ ಮಗ, ಅವಳಿಗೆ ನೀನು ಆರ್ಗತಿಗೆ ಏನು ಬುದ್ಧಿ ಬೇಡವಾ? ಪಾಪ ನಿಮ್ಮ ಅತ್ತೆಗೆ ಅಚ್ಚುಕಟ್ಟಾಗಿ ಉಣ್ಣಕ್ಕೆ ಕಕ್ಕಿಲ್ವಂತಲ್ಲ, ಇಕ್ಕೊಂಡು ಅಚ್ಚುಕಟ್ಟಾಗಿ ನೋಡ್ಕೋಬೇಕು ತಾನೆ. ಮಾಡಿ ಮಡ್ಗಳಂತೆ ತಗೊಂಡೋಗಿ ಅಡುಗೆ ಮನೆ ಮಡಗ್ಬಿಟ್ಟು ಕೊಸಾರ್ ಪೀಸನ್ನೇ ಕದ ಉಚ್ಕೊ ಮನೆ ಕಂಡಳಂತಲ್ಲ, ಹಂಗಾದ್ರೆ ಚಂದವಾ? ಏನು ಗೊತ್ತಾಯ್ಕಿಲ್ವ ಅವಳಿಗೆ? ಅದೇನು ಬುದ್ಧಿ ಕಲ್ತಿದ್ದಳ ಕಾಣಪ್ಪ. ಅವ ಅವಳು ಹಂಗೆ ಆಡ್ತಾ ಇರೋದು ಅತ್ತೆ ನಮ್ಮ ಕುಟ್ ಮಾತಾಡ್ಲಿ ಅನ್ಬಿಟ್ಟು ಕಣವ, ನಿಂಗೆ ಗೊತ್ತಿಲ್ವಾ? ವಾ ಅತ್ನೇ ಏನು ಅವಳು ಒಳ್ಳೆಯವಳು ಕಣವ, ನಮ್ಮ ಶೋಭಾ ಹೊಸಿ ಒಳ್ಳೆಯವಳ. ಅತ್ತೆ ನಮ್ಮ ಕುಟ್ ಚೆನ್ನಾಗಿರ್ಲಿ ಅನ್ಬಿಟ್ಟಂಗೆ ಆಡ್ತಿರೋದು ಕ ಸುಮ್ಕಿರು. ಅದು ಬಂದಾಗ ನನ್ನ ಮೈದ ಹೇಳ್ನಿಲ್ವಾ, ಅವನ್ ಕುಟ್ ಬೇಕಾ ಬಿಟ್ಟಾಗ ಆಡ್ತೇವಿ ಪಾಪ, ಇಲ್ಲಿ ಚೆನ್ನಾಗಿರ್ಲಿ ನಿಮ್ಮ ಕುಟ್ಟೆ ಅನ್ಬಿಟ್ಟು ಅಂತ. ಇಲ್ಲಾಂದ್ರೆ ನಮ್ಮ ಅತ್ತೆ ಬರೋಳ, ಅಲ್ಲೇ ಅಚ್ಚುಕಟ್ಟಾಗಿ ನೋಡ್ಕೊಂಡಿದ್ರೆ ಅಲ್ಲೇ ಇರೋಳು. ಅವ್ರು ನಮ್ಮ ಒಳ್ಳೇದಕ್ಕೆ ಕಣವ, ನಿಜಕ್ಕೂ ನನಗೆ ಹೊಟ್ಟೆ ಉರಿತದೆ ಪಾಪ. ನಮ್ಮ ಒಳ್ಳೇದಕ್ಕೆ ಅವರೆಲ್ಲ ಸುಮ್ಮನೆ ಅತ್ತೆ ಕಲ್ ಬಯಸ್ಕೋಬೇಕಲ್ಲ ಅಂದ್ಬಿಟ್ಟು ಅತ್ತೆ ನಮ್ಮ ಕುಟ್ ಮಾತಾಡ್ಲಿ ಅಂದ್ಬಿಟ್ಟು ಹಂಗೆ ಆಡ್ತಿರೋದು. ಓ ಹಂಗ, ನಾನು ತಪ್ಪು ತಿಳ್ಕೊಬಿಟ್ಟಿದೆ ಕಣ್ಮಗ. ನಿಮ್ಮ ಅತ್ತೆ ಹೇಳೋದು ನೋಡಿದ್ರೆ ನಾನು ತಪ್ಪು ತಿಳ್ಕೊಬಿಟ್ಟಿದೆ, ನೋಡ್ಕೊಳ್ದು ನಿಂಗೆ ಹೊಟ್ಟೆ ಉರಿಸ್ತಾರಲ್ಲ ಅಂತ. ಇಲ್ಲ ಇಲ್ಲ ಹಂಗಿಲ್ಲಕ್ಕ ಸುಮ್ಕಿರು, ಪಾಪ ನನಗೆ ಒಂಥರ ಹೊಟ್ಟೆ ಉರಿತದೆ. ನಮ್ಮ ಒಳ್ಳೇದಕ್ಕೆ ಅವರು ನಿಷ್ಠುರ ಆಯ್ತಾ ಕುಂತಾರಲ್ಲ ಅತ್ತೆ ಕುಟೆ ಅಂದ್ಬಿಟ್ಟು. ನೋಡಿ ಈಗ ಅತ್ತೆ ನನಗೆ ಒಲೆ ತಂದು ಕೊಟ್ಟದೆ, ಅವಳಿಗೆ ತಂದು ಕೊಟ್ಟೆ ಇಲ್ವಲ್ಲ, ಅದಕ್ಕೆ ಒಂಥರ ಬೇಜಾರಾಯ್ತದೆ. ಅವಳಿಗೇನು ಬೇಕಾದಂಗೆ ಅದೇ ಸುಮ್ಕಿರ್ ನಿಮಗೆ. ಅಯ್ಯೋ ಸಾವಿರ ಇರಲಿ ಹಂಗೆ ಅನ್ಕೊಂಡು ಇಬ್ರು ಸೊಸೆರ್ಗೆ ಒಂದೇ ಸಮ ಮಾಡ್ಬೇಕು ತಾನೆ ಅತ್ತೆ. ನನಗೊಂಥರ ಅವ್ರಿಗೊಂಥರ ಮಾಡಿದ್ರೆ ಬೇಜಾರಾಯ್ಕಿಲ್ವಾ? ನಮಗೋಸ್ಕರ ಇಷ್ಟ ತ್ಯಾಗ ಮಾಡಿರೋರಿಗೆ ನಿಜಕ್ಕೂ ನಂಗೆ ಹೊಟ್ಟೆ ಉರಿತದೆ ಕಣವ. ವಾಲೆ ನಾನು ಕೊಟ್ಬಿಡ್ತೀನಿ ಅವಳಿಗೆ, ಮಡಿಕಳ್ಳಿ ಅತ್ತೆ ತಂದಿರವ. ಅಯ್ಯೋ ಹಿಂಗಂತಳಲ್ಲ ಹೂವು ಅಂತ ಬೇಜಾರು ಮಾಡ್ಕೊಬೇಡವ, ನಿಮ್ಮ ಅತ್ತೆ ಪ್ರೀತಿಯಿಂದ ಕೊಟ್ಟದೆ ಮಡಿಕೋ ನೀನು. ಏನು ಮಾಡಿದೆ ಅಂತ ಕೇಳಿದಾಗ ಆಮೇಲೆ ನಡಿ ನೀನು, ಅಯ್ಯೋ ಏನಾದ್ರು ಹೇಳ್ಕೊಂಡ್ರೆ ಆಯ್ತು ಗೊತ್ತಾದಾಗ ಪಾಪ ಕೊಟ್ಬಿಡ್ತೀನಿ ಕಣವ, ನನಗೇನೋ ಮನ್ಸು ಒಪ್ತಾ ಇಲ್ಲ. ಹ್ಞೂ ಆಯಿತು, ಹೆಂಗೋ ಮಾಡಿ, ನೀನು ಇಷ್ಟ ಹೆಂಗೆ ಬರ್ತದಂಗೆ ಮಾಡವ. ಪಾಪ ಏನೋ ನಿನ್ನ ಇಷ್ಟ ಹೆಂಗೆ ಬರ್ತದಂಗೆ ಮಾಡು, ನಾವೇನು ತಗೊಟ್ಟಿದ್ದಾವ ಮಡಿಕೊಳಕ್ಕೆ ಹಂಗಲ್ಲ ಕಣವ. ಪಾಪ ನಮಗೋಸ್ಕರ ಅತ್ತೆ ನಿಷ್ಠುರ ಮಾಡ್ಕೊಂಡವ್ರೆ, ನಾವೀಗ ಅಯ್ಯೋ ಮಾ ಆ ಥರ ಆಗಲಿ ನಿಷ್ಠುರ ಅನ್ಕೊಂಡು ನಾವು ಇದ್ಬಿಟ್ರೆ ನಮ್ಮ ಮನ್ಸರದವ. ನಮ್ಮ ಒಳ್ಳೇದಕ್ಕೆ ಯಾರು ಆ ತ್ಯಾಗ ಮಾಡ್ತಿದ್ರು ಹೇಳು? ಪಾಪ ನನ್ನ ಮೈದ್ನುವೇ ಎಷ್ಟೊಂದು ಒಳ್ಳೇದು, ಅವರು ಮಾತಾಡ್ತಿಲ್ವಂತೆ, ಅಲ್ಲಿ ಪ್ರೀತಿ ತೋರ್ನಿಲ್ಲ ಅಂದ್ರೆ ಇಲ್ಲಿ ಬಂದೇ ಬರ್ತಾರೆ ಅಂದ್ಬಿಟ್ಟು ಅದಕ್ಕೆ ಅತ್ತೆ ಬರ್ತಾರೋದಿಲ್ಲ ಅಂದ್ರೆ ಬರ್ತಿತ್ತಿಲ್ಲ. ಈಗ ಎಲ್ಲ ಅರ್ಥ ಆಗ ಸುಮ್ಕಿರ್ ನಿಮ್ಮ ಅತ್ತೆಗೆ, ಎಲ್ಲ ಸರಿ ಆಯ್ತದೆ. ಮಗ ಇಲ್ಲ ಮಗ ಇಲ್ಲ ಅತ್ತಾಗ ಹೋಗೋದೆ ಕಣವ. ಸರಿ ಕಣ್ ಮಗ, ತಾಳು ಬರ್ತೀನಿ.
ಅವು ಹೋಯ್ತ್ಲೆ?
ಹ್ಞೂ ಹೋಯ್ತು ಕಣ್, ಬನ್ನಿ ಕೂತ್ಕೊಳ್ಳಿ.
ಇನ್ನೇನವ, ಏನು ಸೊಸೆ ಮೇಲೆ ಪ್ರೀತಿ ಉಕ್ಕಿ ಹರಿತಾ ಕೂತದಲ್ಲ ಊನ್ಗೆ, ಪರವಾಗಿಲ್ವ ಸುಮಾರಿಗೆ?
ಹ್ಞೂ ಚೆನ್ನಾಗದೆ ಕಣ್ರಿ, ಹೆಂಗೋ ಖುಷಿ ಆಯಿತು. ನಿಜಕ್ಕೂ ಅತ್ತೆ ಯಾವತ್ತೂ ಮಾತಾಡ್ಸಕ್ಕಿಲ್ಲ ನನ್ನ ಅಂತ ಅನ್ಕೊಬಿಟ್ಟಿದೆ, ನಾನು ತಪ್ಪು ತಿಳ್ಕೊಬಿಟ್ಟಿದೆ. ಹೆಂಗೋ ಅಚ್ಚುಕಟ್ಟಾಗಿ ಮಾತಾಡ್ಸ್ತದೆ ಪಾಪ. ಸುಮ್ಮನೆ ನಿನ್ನ ತಮ್ಮನ ತಮ್ಮನಿರ್ತೀನಿ ನಿಷ್ಠುರ ಆದ್ರಲ್ಲ ಅಂತ ಬೇಜಾರಾಯ್ತದೆ ಕಣ್ರಿ. ಅವ್ರ ಹೆಸ್ರು ಎತ್ತರ ಸಾಕು ಮರೋ ಅಂತದಲ್ಲ ಅತ್ತೆ. ಪಾಪ ನಮ್ಮ ಸರಿ ಮಾಡಕ್ಕೆ ಹೋಗಿ ಅವ್ರ ನಿಷ್ಠುರ ಆದ್ರಲ್ಲ ಅಂತ ಬೇಜಾರಾಯ್ತದೆ.
ಅಯ್ಯೋ ಸುಮ್ಮನಿರು, ಏನು ಬೇಜಾರು ಮಾಡ್ಕೊಬೇಡ ನೀನು. ನೀನು ಯಾಕೆ ಬೇಜಾರು ಮಾಡ್ಕೊಂಡಿಯೇ? ಏನೋ ನಮ್ಮ ಅಣ್ಣ ಸಂಸಾರ ಸರಿಯಲ್ಲ ಅಂತ ಹಂಗೆ ಇದು ಮಾಡವನೆ, ಅವ್ನು ಸರಿ ಮಾಡ್ಕೊತಾನೆ ಬುದ್ಧಿವಂತಕ ಸುಮ್ಕಿರ್ನಂತ ಅಮ್ಮ. ಇನ್ನೇನು ವಾಲೆ ಚೆನ್ನಾಗಿದಾವ?
ಹ್ಞೂ ಚೆನ್ನಾಗವೆ. ಅಯ್ಯೋ ನನಗೆ ಯಾಕೋ ಮನ್ಸು ಒಪ್ತಿಲ್ಲ ಕಣ್ರಿ. ಪಾಪ ಅವ್ರನ್ನ ನಿಷ್ಠುರ ಮಾಡಿಸ್ಬಿಟ್ಟು ನಾವು ಅದನ್ನ ನಾನು ವಾಲೆ ಇಕ್ಕಳಕ್ಕೆ ಮನ್ಸು ಬರ್ತಿಲ್ಲ ನನಗೆ. ನಾನು ಸೋಬನ್ಗೆ ಕೊಟ್ಬಿಡ್ತೀನಿ. ಅವು ಅವಳಿಗೆ ಸಲ್ಬೇಕಾಗಿರವೇ ಪಾಪ, ಅದು ಹೆಂಗೆ ಅವಳು ಬಿಟ್ಬಿಟ್ಟು ನಾನು ನಾನು ಇಕ್ಕಳಕ್ಕದದು ಕೊಟ್ಬಿಡ್ತೀನಿ ನಾನು.
ಏ ಮಡಿಕೋ ಮಡಿಕೋ, ಯಾಕೆ ಅವಳಿಗಿಲ್ವಾ?
ಅಲ್ಲ ಕಣ್ರಿ, ನಾವು ಅತ್ತೆ ಎಲ್ಲ ಚೆನ್ನಾಗಿ ಮಾತಾಡ್ಕೊಂಡು ಇರಬೇಕು ಅಂದ್ಬಿಟ್ಟು ಪಾಪ ಅವ್ರನ್ನ ನಿಷ್ಠುರವಾಗವ್ರೆ. ಈಗ ಅವ್ರನ್ನ ಅವ್ರನ್ನ ನಿಷ್ಠುರ ಮಾಡ್ಬಿಟ್ಟು ನಾವು ಏನಕ್ಕೆ ಅಂದದ್ರಂಗೆ ಇರಕ್ಕದ. ಸೋಬನ್ ಕೊಟ್ಬಿಡ್ತೀನಿ ವಾಲೆ ನಾನು.
ಹ್ಞೂ ನಿನ್ನ ಇಷ್ಟ ಕಣವ, ಹೆಂಗೋ ಸದ್ಯಕ್ಕೆ ಅವು ನೀನು ಮಾತಾಡ್ಕೊಂಡಿದ್ದೀರಲ್ಲ ಅಷ್ಟೇ ಸಾಕು. ಅದೇ ಥರ ನಾವು ಎಲ್ಲರೂ ಮಾತಾಡ್ಕೊಂಡು ಚೆಂದಾಗಿ ಇದ್ಬಿಟ್ರೆ ನಮಗೆ ಇನ್ನೇನು ನಮ್ಗೆ ಇನ್ನೇನು ಬೇಕು ಹೇಳು.
ಅದನ್ನೇ ರೀ ನನಗೂ ನನಗೂ ಹಂಗೆ ಅನಿಸ್ತಾ ಇರೋದು. ಹೆಂಗಾರು ಮಾಡಿ ಅತ್ತೆ ಅವ್ರ ಕೊಟ್ಟು ಚೆನ್ನಾಗಿದ್ದೆ, ನಮ್ಮ ಕೊಟ್ಟೆಲ್ಲ ಚೆನ್ನಾಗಿದ್ಬಿಟ್ರೆ ಅಷ್ಟೇ ಸಾಕು.
ಈಗೆಲ್ಲೋಯ್ತು ಅವ್ವ?
ಇಲ್ಲೇ ಇವನಿಕಲ್ಲ ಮಗ.
ಅವ್ವ.
ಮಗ ಲೋ, ಏನು ಇಷ್ಟ ಕಂಟ ಏನು ಹೇಳ್ತಿದ್ದೆ ನೀನು? ಯಾಕವ ನನ್ನ ಕುಟ್ಟು ಯಾಕೆ ಮುಚ್ಚಿಟ್ರಿ ನೀವು? ಎಲ್ಲ ಸೇರ್ಕೊಂಡು ನನ್ನ ಕುಟ್ಟು ನಾಟಕ ಆಡ್ತಾ ಇದ್ದೀರಾ? ಅತ್ತೆ ಬನ್ನಿ ಕುತ್ಕೊಳ್ಳಿ.
ಬೊಬ್ಬಯ್ತಾಗಿ.
ಅದೇನು ಹೇಳ್ರಲ್ಲ, ಇಲ್ಲೇ ಕುತ್ಕೋತೀನಿ. ಯಾಕುರ್ಲ ಏನ್ರಲ್ಲ ನಾಟಕ ನಿಮ್ಮದು?
ಅವ್ವ ಏನೂ ಇಲ್ಲ ಕಣವ, ನೀನು ನಮ್ಮ ಕುಟ್ ಮಾತಾಡ್ತಿದ್ದೀವಲ್ಲ ಅದಕ್ಕೆ ಅವನೇ ತಮ್ಮನೇ ಅವತ್ತು ಹಂಗಂದ ಮಗ. ನಾವು ಅವ್ವನ ಕುಟೆ ಕಸರ್ ಪಿಸರ್ ಅಂತೀವಿ, ಆಗ ನಿಮ್ಗೆ ಮಾತಾಡ್ಸಕ್ಕೆ ಬಂದೇ ಬರ್ತದೆ ಅವ್ವ ಅನ್ಕೊಂಡು ಹಂಗಂದಿದ್ದು ಕಣವ. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ, ನನ್ನ ತಮ್ಮ ಏನು ಕೆಟ್ಟವನಲ್ಲ.
ಅಲ್ಲಕ್ಕಲ್ಲ ನಾನೇನು ಕಟ್ಕಿಲ್ಲ ನಾನು. ಒಬ್ಬ ಮಗನ ಮಾತಾಡ್ಸ್ಬೇಕು ಅಂದ್ರೆ ಇನ್ನೊಬ್ಬನ ಬಿಟ್ಟು ಬಿಡ್ಬೇಕು ಅನ್ನೋದು ಇದ್ದದ. ಎಲ್ಲರ ಕುಟ್ಲು ಚೆನ್ನಾಗಿರ್ತೀನಪ್ಪ. ಏನೋ ಮೊದಲು ಗೊತ್ತಿತ್ತಿಲ್ಲ, ಈಗ ಗೊತ್ತಾಗದ ನನ್ನ ಸೊಸೆ ಹೆಂಗೆ ಏನು ಅಂತ. ಇವಳು ಕುಟ್ಟು ಚೆನ್ನಾಗಿರ್ತೀನಿ, ಅವಳು ಕುಟ್ಟು ಚೆನ್ನಾಗಿರ್ತೀನಿ ಕಲ ಮಗ. ನನಗೆ ಈಗಲೂ ಈಗಲೂ ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ಹೆಂಗೆ? ಇವರು ನನ್ನ ಮಗನ ಸೊಸೆ ಹಿಂಗೆ ಆಡ್ತಾರಲ್ಲ ಅಂತ ನನಗೆ ಎಷ್ಟು ಏಜ್ನಾಗ ಹೋಗಿತ್ತು ಗೊತ್ತಾ? ಅಯ್ಯೋ ಹಿರಿ ಸೊಸೆ ಹಿರಿ ಮಗ ಸರಿಯಾದ ಕಿರಿಯನ್ ಶುರು ಮಾಡ್ಕೊಂಡಲ್ಲ ಅಂತ ಅವನ ಬಗ್ಗೆ ಏಜ್ನ್ಯಾಗ ಕುಂತಿತ್ತು. ನಾ ಎಲ್ಲ ಚೆನ್ನಾಗಿರೋದಂದ್ರೆ ಬೇಡ ಅಂದನ್ಲ ಮಗ ನಾನು. ಯಾಕುರ್ಲ ಹಿಂಗೆಲ್ಲ ಇದು ಮಾಡಿರಿ?
ಏ ನಾವೇನಿಲ್ಲ ಕಣವ, ಇದೆಲ್ಲವ ನಿನ್ನ ಮಗನ ಪ್ಲಾನೆಯ.
ಅದೇ ತಪ್ಪು ತಿಳ್ಕೊಬೇಡಿ ಕಣತೆ, ನಮ್ಗೆ ಈ ವಿಷಯನೇ ಗೊತ್ತಿಲ್ಲ. ನೀವು ಹೇಳಿದ್ಮೇಲೆ ಗೊತ್ತಾಗಿದ್ದು, ನಾವೇನು ಹೇಳ್ಕೊಟ್ಟಿಲ್ಲ ಅವ್ರಿಗೆ. ಸಿಕ್ಕಿಲ್ಲ ಕಣ್ ಮಗ, ಎಲ್ಲ ಚೆನ್ನಾಗಿರೋದ ಬಿಟ್ರವ. ನನಗೂ ಅರ್ಥ ಆಯ್ತು ಕತೆ. ನನಗೂ ಯಾವ್ದು ಹೆಂಗೆ ಅನ್ನೋದು ಅರ್ಥ ಆಗದೆ. ಹ್ಞೂ ನಾನು ಎಲ್ಲರೂ ಕೂಡ ಚೆನ್ನಾಗಿರ್ತೀನಿ ಇನ್ಮೇಲೆ ಕತೆ, ನೀವೇನು ಬೇಜಾರು ಮಾಡ್ಕೋಬೇಡಿ.
ಅವ್ವ ನಿಜಕ್ಕೂ ನೀನು ಈ ಮತ್ತು ನೀನು ಹೇಳ್ತಾ ಇದೀಯಾ?
ಉಂಕಲ ಮಗ, ಎಲ್ಲರೂ ಕೂಡ ಚೆನ್ನಾಗಿರ್ಬೇಕು ಅನ್ನೋದೇ ನನಗೂ ಇಷ್ಟ ಆಗಿರೋದು.
ಹೆಂಗೋ ಬಿಡವ್ವ, ಆ ಭಗವಂತ ನಿನಗೆ ಒಂದು ಒಳ್ಳೆ ಬುದ್ಧಿ ಕೊಟ್ಟನಲ್ಲಿ ಈಗ್ಲಾರಿಯ, ಅಷ್ಟೇ ಸಾಕು.
ಅಯ್ಯೋ ಮಗ, ಸತ್ತಾಗ ಏನು ಓದ್ಕೋಬೇಕಿಲ್ಲ, ಇರೋ ಗಂಟ ಎಲ್ಲರೂ ಚೆನ್ನಾಗಿರ್ಬೇಕು ಅಷ್ಟೇ ಕಲ ಮಗ. ಅದು ಬಿಟ್ರೆ ಇನ್ನೇನಿದದು ಇನ್ನೇನಿದದು ಹೇಳು.
ಅದು ನಿಜನೀಯ.
ಏನ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ಅದಕ್ಕೆಯ ಈಗ ಎಲ್ಲ ಸ್ಟೋರಿನೂ ಎಲ್ಲರೂ ಒಂದಾದರು. ಅದಕ್ಕೆ ಸದ್ಯದಲ್ಲಿ ಇದನ್ನ ಮುಗಿಸ್ಬಿಟ್ಟು ಒಂದು ಹೊಸ ನೂತನವಾದ ಸ್ಟೋರಿ ಶುರು ಮಾಡೋದ ಅಂತ ಅನ್ಕೊಂಡಿವಿ. ಯಾವ ಸ್ಟೋರಿ ಬೇಕು, ಯಾವ ಥರ ಸ್ಟೋರಿ ಬೇಕು ನಿಮಗೆ? ಅಂದರೆ ಸಿಟಿ ಸ್ಟೋರಿ, ಸಿಟಿ ಹಳ್ಳಿ ಮಿಕ್ಸ್ ಆಗಿರಬೇಕು, ಇಲ್ಲ ಹಳ್ಳಿ ಸ್ಟೋರಿಯೋ, ಯಾವ ಥರ ಒಂದು ಸ್ಟೋರಿ ಬೇಕು ಅಂತ ಹೇಳಿ. ಒಂದು ಒಳ್ಳೆ ಸ್ಟೋರಿನ, ಅಂದರೆ ಒಳ್ಳೆದ ಚೆನ್ನಾಗಿರೋಂಥದ್ದೊಂದು ಸ್ಟೋರಿ ಶುರು ಮಾಡೋದ. ಅದೇ ಹಳ್ಳಿ ಸೊಬಗು ಚಾನಲೆಲ್ಲ ಹಾಕಬೇಕು ಅಂತ ಅನ್ಕೊಂಡಿದ್ವಲ್ಲ, ಸದ್ಯಕ್ಕೆ ಅದನ್ನೇ ಮುಗ್ಸೋದು ಬೇಡ. ಚೆನ್ನಾಗಿ ಬರ್ತಾ ಸ್ಟೋರಿ, ಅದನ್ನೇ ನೋಡಿ ಹೊಸ ದಿವಸ ಇನ್ನುವೇ. ಅದಕ್ಕೆ ಇದರಲ್ಲೇ ಒಂದು ಒಳ್ಳೆ ಹೊಸ ಸ್ಟೋರಿ ಶುರು ಮಾಡೋದ ಅಂತ ಕಣ್ರಪ್ಪ. ಅದಕ್ಕೆ ದಯವಿಟ್ಟು ನಿಮಗೆ ಯಾವ ಥರ ಸ್ಟೋರಿ ಬೇಕು ಏನು ಅಂತ ಅಂದ್ಬಿಟ್ಟು ಯಾತಕ್ಕೂ ನಮಗೆ ಕಮೆಂಟ್ ಮಾಡಿ ತಿಳಿಸಿ ಆಯ್ತಾ? ಹಾಗೆ ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಯಾವ್ದಕ್ಕೂ ನಿಮ್ಮ ಮನಸ್ಸಿಗೆಗೋಸ್ಕರ ಕಾಯ್ತಾ ಇರ್ತೀವಿ. ದಯವಿಟ್ಟು ಕಮೆಂಟ್ ಮಾಡಿ ನಿಮ್ಮ ಮನಸ್ಸಿಗೆಗಳ ತಿಳಿಸ್ರಪ್ಪ ಆಯ್ತಾ? ಬರೋಬ್ರಾ? ನಮಸ್ಕಾರ.